ಸ್ನೇಹಿತರೆ ನಮಸ್ಕಾರ, kamala creation YouTube ಚಾನಲ್ಗೆ ಸ್ವಾಗತ. ಈಗ ನಾನೊಂದು ಕಡಲೆ ಹಿಟ್ಟಿನ ತಂಬಿಟ್ಟಿನ ಜೊತೆಗೆ ಬಂದಿದ್ದೀನಿ. ಬನ್ನಿ ನೋಡೋಣ ತಂಬಿಟ್ಟು ಮಾಡೋದು ಹೆಂಗೆ. ಶಿವರಾತ್ರಿ ಹಬ್ಬ ಬಂತಲ್ಲ, ಶಿವರಾತ್ರಿ ಹಬ್ಬಕ್ಕೋಸ್ಕರ ತಂಬಿಟ್ಟು ಮಾಡಲೇಬೇಕಲ್ವ, ಹಂಗಾಗಿ ನಾನಿವತ್ತು ಕಡಲೆ ತಂಬಿಟ್ಟಿನ ಜೊತೆಗೆ ಬಂದಿದ್ದೀನಿ. ಬನ್ನಿ ತೋರಿಸ್ಕೊಡ್ತೀನಿ. ನೋಡಿಕೊಂಡು ಹೇಗೆ ಮಾಡೋ ವಿಧಾನ ಹೆಂಗೆ ಅಂತ ಕಲ್ತ್ಕೊಂಡು ನೀವು ಮಾಡಿರಿ ಶಿವರಾತ್ರಿ ಹಬ್ಬಕ್ಕೆ. ಬನ್ನಿ ಹೋಗಿ ನೋಡ್ಕೊಂಬರೋಣ ಏನೇನು ಸಾಮಾನು ಬೇಕು, ಮಾಡೋ ವಿಧಾನ ಹೆಂಗೆ. ನೋಡಿ ಸ್ನೇಹಿತರೆ, ಹುರ್ಗಡ್ಲೆ ತಂಬಿಟ್ಟು ಹೆಂಗೆ ಮಾಡೋದು ಅಂತಂದ್ರೆ ಅಲ್ವಾ, ನೋಡಿ ಹೆಂಗೆ ಮಾಡೋದು ಅಂತ. ಇದರಲ್ಲಿ ಒಂದು ಬೌಲು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಈಗ ಮಾಡೋ ವಿಧಾನ ತೋರಿಸ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟಿದ್ದೀನಿ. ನೋಡಿ, ಇದರಲ್ಲಿ ಒಂದು ಚಿಕ್ಕ ಬಟ್ಲಲ್ಲಿ ಕಡಲೆಕಾಯಿ ಬೀಜ ಹುರ್ಕೊ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೋತೀನಿ ನಿಧಾನ.
ನೋಡಿ ಸ್ನೇಹಿತರೆ, ಕಡಲೆಕಾಯಿ ಬೀಜ ಹುರಿದಾಯಿತು. ಸ್ವಲ್ಪ ಎಳ್ಳು ಹುರ್ಕೊಳ್ಳೋಣ, ಬಿಳಿ ಎಳ್ಳು. ಸ್ವಲ್ಪ ನೋಡಿ ಚಟಪಟ ಅನ್ನಂಗೆ ಹುರ್ಕೊಳ್ಳೋಣ. ನೋಡಿ ಆಗಿದೆ, ತೆಗೆಸುರ್ಕೊಳ್ಳೋಣ. ನೋಡಿ ಒಂದು ಸ್ಪೂನು ಕರಿ ಎಳ್ಳು ಹಾಕ್ಕೋತಾ ಇದ್ದೀನಿ. ಕರಿ ಎಳ್ಳು ಚೆನ್ನಾಗಿರ್ತವೆ ಟೇಸ್ಟು, ಅದಕ್ಕೋಸ್ಕರ. ನೋಡಿ ಈಗ ಅದರೊಳಗೆ ಒಂದು ಸ್ಪೂನ್ ಗಸಗಸೆ ಹಾಕೋತಾ ಇದ್ದೀನಿ. ಈಗ ನೋಡಿ ಆಗಿದೆ, ತೆಗೆಸುರ್ಕೊಳ್ಳೋಣ, ಎತ್ತಿಟ್ಕೊಳ್ಳೋಣ. ಈಗ ನೋಡಿ, ಈಗ ಎಣ್ಣ ನೋಡಿ ಸ್ನೇಹಿತರೆ, ಸ್ವಲ್ಪ ಕೊಬ್ಬರಿ ಹುರ್ಕೊಳ್ಳೋಣ, ಒಣ ಕೊಬ್ಬರಿ. ನೋಡಿ ಸ್ನೇಹಿತರೆ, ಕಲರ್ ಚೇಂಜ್ ಆಗಿದೆ, ಈಗ ಹುರಿದಾಗಿದೆ, ಎತ್ತಿಟ್ಕೊಳ್ಳೋಣ ಈಗ ತೆಗೆದು. ನೋಡಿ ಸ್ನೇಹಿತರೆ, ಕಡಲೆನ ಪೌಡ್ರ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಎರಡು ಸಲ ಹಾಕ್ಕೋತೀನಿ, ಅರ್ಧ ಅರ್ಧ. ನೋಡಿ ಸ್ನೇಹಿತರೆ, ನೈಸ್ ಈ ಥರ ನೋಡಿ ನೈಸಾಗಿ ಮಾಡ್ಕೊಂಡಿದ್ದೀನಿ. ಈಗ ಕೊಬ್ಬರಿ ಎಳ್ಳು ಎಲ್ಲ ಹುರಿದು ಹಾಕ್ಕೊಂಡಿದ್ದೀನಲ್ಲ, ಆ ಪಾತ್ರೆಗೆ ಹಾಕೋತಾ ಇದ್ದೀನಿ. ಇನ್ನೊಂದು ಸಲ ಆಗುತ್ತೆ, ಹಾಕೊಂಡು ಮಾಡ್ಕೊಂಬಿಡೋಣ. ಇದರೊಳಗೇನೆ 3 ಏಲಕ್ಕಿ ಹಾಕೋತಾ ಇದ್ದೀನಿ, ಸ್ವಲ್ಪ ಒಣಶುಂಠಿ ಹಾಕೋತಾ ಇದ್ದೀನಿ. ಪೌಡ್ರ್ ಮಾಡ್ಕೊಂಬಂದ್ಬಿಡ. ನೋಡಿ ಕಡಲೆಕಾಯಿ ಬೀಜ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ, ಹುರಿದಿದ್ನಲ್ಲ ಅದನ್ನೂ ಹಾಕಿ ಸ್ವಲ್ಪ ದಪ್ಪಡ ದಪ್ಪಡಿ ಪೌಡ್ರ್ ಮಾಡ್ಕೊತೀನಿ. ನೋಡಿ ಸ್ವಲ್ಪ ಹುರ್ಗಡ್ಲೆ, ಇದನ್ನು ದಪ್ಪ ದಪ್ಪ ಪೌಡ್ರ್ ಮಾಡ್ಕೋಬೇಕು. ಇದು ಒಂದು ರೌಂಡ್ ಆದಮೇಲೆ ಹಾಕೋತೀನಿ. ನೋಡಿ ಸ್ನೇಹಿತರೆ, ಈ ಥರ ಅರ್ಧಂಬರ್ಧ ಅರ್ಧಂಬರ್ಧ ಚೂರು ಚೂರು ನೋಡಿ, ಒಂದೊಂದು 3 3 ಪೀಸ್ 4 4 ಪೀಸ್ ಆಗಿದ್ದಾವೆ, ಹಿಂಗಾಗಿದ್ದಾವೆ. ಹಸಿಟ್ಟೊಳಗೆ ಹಾಕೋತೀನಲ್ಲ, ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಒಂದು ಬಟ್ಲು ಕಡಲೆಗೆ ಮುಕ್ಕಾಲು ಬಟ್ಲು ಬೆಲ್ಲ ತೊಗೊಂಡಿದ್ದೀನಿ. ಈ ಪಾತ್ರೆಗೆ ಹಾಕ್ಬಿಟ್ಟು ನೀರು ಹಾಕೋಣ. ನೋಡಿ ಮುಕ್ಕಾಲು ಬಟ್ಲು ಬೆಲ್ಲಕ್ಕೆ ಒಂದು ಕಾಲು ಬಟ್ಲಿಗಿಂತ ಒಂಚೂರು ಜಾಸ್ತಿ ಇದೆ, ಕಾಲು ಬಟ್ಲೆ ಅಂದ್ಕೊಳ್ಳಿ ನೀರು ಹಾಕಿದ್ದೀನಿ. ಇದನ್ನು ಕರಗಿಸ್ಕೊಂಬಿಡೋಣ.
ಕುದೀಲಿ, ಕರಗಿಸಿ ಹಿಂಗೆ ಪಾಕ ಬೇಡ, ಹಾಗೆ ಕುದಿಸ್ಕೊಂಬಿಡೋಣ. ನೀರು ಬೆಲ್ಲ ಕರಗಿಸ್ಕೊಂಡ್ರೆ ಸಾಕು, ಇದು ಪಾಕ ತೆಗೆಯೋದೇನು ಬೇಡ. ನೋಡಿ ಸ್ನೇಹಿತರೆ, ಬೆಲ್ಲ ಕರಗಿ ಕುದೀತಾ ಇದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಸೋದಿಸ್ಕೊಂಬಿಡೋಣ, ಏನಾದ್ರು ಗಲೀಜಿದ್ದತ್ತು ಅಂತ. ನೋಡಿ, ಈ ಥರ ಏನೂ ಇಲ್ಲ, ಆದ್ರೂ ನಮ್ಮ ಮನ್ಸು ಕಳವಳಕ್ಕೆ ಸೋದಿಸ್ಕೋಬೇಕು. ನೋಡಿ, ಏನೂ ಇಲ್ಲ. ಈಗ ಪಾಕ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡೋಣ. ನೋಡಿ, ಕೈಲಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಕೊಬ್ಬರಿ, ಕಡಲೆಕಾಯಿ ಬೀಜ, ಹುರ್ಗಡ್ಲೆ, ಎಳ್ಳು, ಗಸಗಸೆ ಎಲ್ಲ ಹಾಕಿರೋದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಪಾಕ ಹಾಕ್ಕೊಳ್ಳೋಣ. ನೋಡಿ, ಸ್ವಲ್ಪ ಸ್ವಲ್ಪ ಪಾಕ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ನೋಡಿ, ಈಗ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋಣ. ಹೀಗೆ ನೋಡಿ, ಈಗ ಮಿಕ್ಸ್ ಮಾಡಿದ್ದೀನಿ. ಈಗ ಮಿಕ್ಸ್ ಆದಮೇಲೆ ಇದನ್ನು ಕೈ ಹಾಕಿ ಕೈಯಲ್ಲಿ ಚೆನ್ನಾಗಿ ನಾದ್ಕೊಂಡು ಉಂಡೆ ಕಟ್ಟೋಣ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಸ್ನೇಹಿತರೆ, ಕಲಸಿಟ್ಕೊಂಡಿದ್ದೀನಿ. ಈಗ ಹಿಂಗೆ ಎಲ್ಲ ನೋಡಿ, ಇಷ್ಟು ಹಿಂಗಿರ್ಬೇಕು. ಹಿಂಗೆ ಹಿಂಗೆ ನೋಡಿ, ಹಿಂಗೆ ಉಂಡೆ ಕಟ್ಟಕ್ಕೆ ಬರಬೇಕು. ಹಿಂಗೆ ಉಂಡೆ ಕಟ್ಬಿಟ್ಟು ಹಿಂಗೆ ಕೈಲಿ ಹಿಂಗೆ ಹಿಂಗೆ ನೈಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ತವೆ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದವೆ ಉಂಡೆ. ನೋಡಿ, ಕಡಲೆ ಉಂಡೆ, ಹುರ್ಗಡ್ಲೆ ತಂಬಿಟ್ಟು ತುಂಬ ಚೆನ್ನಾಗಿ ಬಂದಿವೆ ನೋಡಿ. ನೋಡಿ, ಈ ಥರ ಬಿಸಿ ಬಿಸಿನಲ್ಲೇ ಹಿಂಗೆ ಉಂಡೆ ಕಟ್ಟಿ ಇಟ್ಕೊಂಡ್ಬಿಡ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದವೆ ನೋಡಿ. ಈ ಥರ ಬಿಸಿ ಬಿಸಿಲೇ ಕಟ್ಟಿ ಇಟ್ಬಿಡಬೇಕು. ಗಟ್ಟಿ ಆಗ್ಬಿಡ್ತದೆ ತಣ್ಣಗಾಗ್ಬಿಟ್ರೆ.
ನೋಡಿ ಸ್ನೇಹಿತರೆ, ರೆಡಿ ಆಯಿತು ತಂಬಿಟ್ಟು. ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿವೆ ಅಂತ ಉಂಡೆ, ತುಂಬ ಚೆನ್ನಾಗಿ ಬಂದಿವೆ. ನೋಡಿ ಸ್ನೇಹಿತರೆ, ಸರ್ವ್ ಮಾಡಿದ್ದೀನಿ. ಈಗ ನೋಡಿದ್ರಿ ಅಲ್ವಾ? ಈಗ ಕಡಲೆ ತಂಬಿಟ್ಟು ಹೆಂಗೆ ಮಾಡೋದು ಅಂತ ಗೊತ್ತಾಯ್ತಲ್ವಾ? ನೋಡ್ಕೊಂಡ್ರಿ ಅಲ್ವಾ? ದಯವಿಟ್ಟು ತುಂಬ ಜನ ನೋಡ್ತಿರ್ತೀರ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ನೋಡಿರಲ್ಲ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ನೋಡಿ. ನಿಮಗೆ ಸಬ್ಸ್ಕ್ರೈಬ್ ಆಗೋಕ್ಕೇನು ದುಡ್ಡು ಬೀಳಲ್ಲ, ಚಾರ್ಜ್ ಆಗಲ್ಲ.
ಈ ಹಳಬರಿಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ನಾನು ಪ್ರತಿ ವಿಡಿಯೋನಲ್ಲೂ ಹೇಳ್ತೀನಿ, ಸಪೋರ್ಟ್ ಮಾಡಿ ನನಗೆ. ಹಿಂಗೆ ನೀವು ಕಮೆಂಟ್ ಹಾಕ್ತಾಯಿದ್ರೆ ನನಗೆ ಮೋಟಿವೇಶನ್ ಆಗುತ್ತೆ. ನಾನು ಈ ಮತ್ತೆ ಮತ್ತೆ ಹೊಸ ಹೊಸದಾಗಿ ಏನಾದ್ರು ವೀಡಿಯೋ ಮಾಡಬೇಕು ಅಂತ ನನಗೆ ಥಾಟ್ಸ್ ಬರುತ್ತೆ ತಲೆಯಲ್ಲಿ. ನಾನು ಬೇರೆ ಬೇರೆ ವೀಡಿಯೋ ಎಲ್ಲ ಮಾಡಿ ಹಾಕೋಕ್ಕೆ ನನಗೂ ಒಂಥರ ಖುಷಿ ಆಗುತ್ತೆ, ಮಾಡಿ ಹಾಕ್ತೀನಿ. ಕಮೆಂಟ್ ಹಾಕೋದು ಮರಿಬೇಡಿ, ದಯವಿಟ್ಟು ಕಮೆಂಟ್ ಹಾಕಿ. ನೆಕ್ಸ್ಟು ಇನ್ನೊಂದು ವೀಡಿಯೋ ಜೊತೆಗೆ ಬರ್ತೀನಿ. Thank you. ಈಗ ಹೊಸದಾಗಿ ಹಬ್ಬ ಹತ್ರ ಅಲ್ವಾ, ಈಗ ಹಬ್ಬ ಬರ್ತಾಯಿದೆ, ಶಿವರಾತ್ರಿ ಹಬ್ಬಕ್ಕೋಸ್ಕರ ಕಡಲೆ ತಂಬಿಟ್ಟು ಮಾಡಿದ್ದೀನಿ, ಸರ್ವ್ ಮಾಡಿದ್ದೀನಿ ನೋಡಿ. Thank you. ನೋಡಿ, ಒಂದು ಉಂಡೆ ಮೂರಕ್ಕೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡೋಕ್ಕೆ ಒಂಥರ ಎಷ್ಟು ಬಾಯಿ ನೀರು ಬರ್ತಾಯಿದೆ, ತಿನ್ನೋಣ ಅನ್ನಿಸ್ತಾ ಇದೆ. ದೇವ್ರಿಗೆ ನೈವೇದ್ಯ ಮಾಡಿಲ್ಲ, ನೈವೇದ್ಯ ಆದಮೇಲೆ ತಿನ್ನೋಣ, ನೀವು ತಿನ್ನಿ. Thank you.